ಲೋ ಕರಿಯಾ, ಎಲ್ಲಿ ಹಾಳಾಗೋಗಿದ್ಯೋ, ಬೇಗ ಬಾರೋ.
ಬಂದೆ ಅಮ್ಮಾರೆ.
ಪಟೇಲ್ ಹೇಳೋ ಹೊತ್ತಾಯ್ತು, ನೀರ್ ಕಾಯಿಸಿದ್ಯೇನೋ?
ಹ್ಞೂ, ಕಾಯಿಸಿಟ್ಟಿದ್ದೀನಿ, ಈಗೆಲ್ಲ ರೆಡಿ ಮಾಡ್ಬಿಡ್ತೀನಿ.
ಅಯ್ಯಯ್ಯೋ, ಒಳ್ಳೆ 6 ತಿಂಗಳಿಗೆ ಹುಡ್ದೊಂಥರ ಆಡ್ತಿದ್ಯಲ್ಲೋ, ಯಾಕೆ ಹಿಂಗ ಆಡ್ತಿದ್ದಿ?
ಹಂಗಲ್ಲ ದಣಿ, ಅಮ್ಮೋರ್ ದನಿ ಕೇಳ್ಬಿಟ್ರೆ ನನಗೆ ಕೈ ಕಾಲೇ ಆಡಕ್ಕಿಲ್ಲ, ಅದಕ್ಕೆ.
ಕೈ ಕಾಲು ಆಡಲ್ಲ ಅಂದ್ರೆ ತೆಗೆದು ಪಕ್ಕಕ್ಕಿಡು, ಹೋಗ್ ಕ್ಯಾಮೆ ನೋಡೋಗ ಹೋಗ.
ಆಯ್ತು ಆಯ್ತು ದಣಿ.
ದಣಿ, ನೀರ್ ಕೇಳಿದ್ರಲ್ಲ ತಗೊಳ್ಳಿ.
ಲೋ ತಿಮ್ಮ, ಪಟೇಲ್ ಬಟ್ಟೆ ಇಸ್ತ್ರಿ ಮಾಡಿದ್ಯೇನೋ?
ಈಗ ಮಾಡ್ಬಿಡ್ತೀನಮ್ಮವ್ರೆ.
ಮಗ ಹೇಳೋ ಬೆಳಗ್ಗೆ ಆಯ್ತು.
ಗೌಡ್ರೆ, ನಿಮ್ಗೆ ರಿಜಿಸ್ಟರ್ ಪೋಸ್ಟ್ ಬಂದಿದೆ.
ನಮ್ಮೂರಿಗೆ ಹೊಸ ಪೋಸ್ಟ್ ಮ್ಯಾನ?
ಹೌದು ಗೌಡ್ರೆ. ಆಹಾ, ಆಪರೇಷನ್ ಡೈಮಂಡ್ ರಾಕೆಟ್. ಓಹೋ, ಎರಡು ಕನಸು. ಆಹಾ, ಆಕಸ್ಮಿಕ ಇನ್ಸ್ಪೆಕ್ಟ್ರು. ಅಯ್ಯೋ ಭಕ್ತ ಕುಂಬಾರ. ಆಹಾ, ಎಲ್ಲ ನಮ್ಮಣ್ಣ ಸಿನಿಮಾ ಪೋಸೆ. ಗೌಡ್ರೆ, ಆ ಫೋಟೋದಲ್ಲಿದ್ದಾರೆ ಯಾರು?
ನನ್ನ ಮಗ.
ನಿಮ್ ಮಗ CBI ಆಫೀಸರಾ?
ಅಲ್ಲ.
ಕ್ರಿಕೆಟ್ ಪ್ಲೇಯರಾ?
ಹ್ಮ್.
ಓಹೋ, ಇನ್ಸ್ಪೆಕ್ಟರ್ ಇರ್ಬೇಕು.
ಅಲ್ಲ.
ಹಾಗಾದ್ರೆ ಲಾಯರ್ ಆಗಿರ್ಬೇಕು, ಇಲ್ಲ ಡಾಕ್ಟರ್ ಆಗಿರ್ಬೇಕು.
ಅಲ್ಲ ಕಣಯ್ಯ.
ಈಗ ಗೊತ್ತಾಯ್ತು ಬಿಡಿ, ಯಾವ್ದೋ ದೇವಸ್ಥಾನದಲ್ಲಿ ಪೂಜಾರಿ ಆಗಿರ್ಬೇಕು.
ಅಯ್ಯಯ್ಯೋ, ಅದ್ಯಾವ್ದು ಅಲ್ಲ ಕಣಯ್ಯ. ನನ್ನ ಮಗ ರಾಜ್ಕುಮಾರ್ ಭಕ್ತ. ಅವ್ರ ಥರನೇ ಪೋಸ್ ಕೊಟ್ಟು ಶೋಕಿಗಾಗಿ ತೆಗೆಸ್ಕೊಂಡಿರೋ ಫೋಟೋಗಳವು.
ಸೋಕೆಗೋಸ್ಕರ ಹೇಳ್ಸ್ಕೊಂಡಿರವ. ಹಾಗಾದ್ರೆ ನಿಮ್ ಮಗ ಏನ್ ಓದವ್ನೆ?
4ನೇ ಕ್ಲಾಸ್ಗೆ 4 ಸಲ ಮುಣ್ಣೆ ತಾಕವನೆ.
ಆ, ನಿಮ್ ಮಗನ್ ತರ ತಿಕ್ಕಲ್ನ ನಾನೆಲ್ಲ ನೋಡಿಲ್ಲ ಗೌಡ್ರೆ.
ಕೊಳ್ಳಿದೇವನ್ ನೋಡಿದೀಯಾ?
ಇಲ್ಲ, ಯಾಕೆ?
ನಮ್ಮನೇಲಿ ಒಂದು ಕೊಳ್ಳಿದೇವ ಇದೆ.
ಏನಂದಯ್ಯ ನನ್ ಮಗನಿಗೆ?
ಅಯ್ಯಯ್ಯೋ, ನಿಮ್ ಮಗನಿಗೆ ನಾನೇನು ಅಂದಿಲ್ಲಮ್ಮ, ನಿಮ್ ಮಗನಿಗೆ ನಾನೇನು ಅಂದಿಲ್ಲಮ್ಮ. ಅಯ್ಯಯ್ಯೋ.
ನಕ್ಕಿದ್ ಸಾಕು. ಅಲ್ರಿ, ಯಾವ ಸೀಮೆ ಅಪ್ಪರಿ ನೀವು? ಯಾವನ ಬಂದು ನಮ್ಮ ಮಗುನ ಬೈತಾ ಇದ್ರೆ ಕೇಳಿಸ್ಕೊಂಡು ಸುಮ್ನೆ ಇದ್ದೀರಲ್ಲ.
ಅಲ್ವೇ, ಯಾರಾದ್ರೂ ನಿಮ್ ಮಗ ಎಷ್ಟೋರ್ಗೂ ಓದಿದ್ದಾನೆ ಅಂದ್ರೆ ನನ್ನ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಾಗತ್ತಲ್ಲೇ.
ತಣ್ಣೀರ್ ಕುಡೀರಿ, ಸರಿ ಹೋಗುತ್ತೆ. ಅಲ್ಲ, ಅವನು ಓದಿ ಎಲ್ಲಿ ಕೆಲಸ ಮಾಡ್ಬೇಕು ನೋಡಿ? ಇರೋದನ್ನ ತಿನ್ಕೊಂಡು ನಮ್ ಕಣ್ ಮುಂದೆನೆ ಆರಾಮಾಗಿ ಆಟ ಆಡ್ಕೊಂಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ.
ಆಹಾ ಲೇ, ಕೂತ್ಕೊಂಡು ತಿನ್ನೋನ್ಗೆ ಕುಡಿಕೆ ಹೊನ್ನಿದ್ರು ಸಾಲ್ದು ಕಣೆ.
ಅವರಪ್ಪ ಸಂಪಾದಿಸಿರೋದು ಕುಡಿಕೆ ಹೊನ್ನಲ್ಲ, ಕೊಪ್ಪರಿಗೆ ಹೊನ್ನು.
ಆಯಾಯಾಯ, ಹೋಗಿ ಹೋಗಿ ನಿನಗೆ ಹೇಳ್ತೀನಲ್ಲ, ತಾಯಿ ಮಗ ಏನ್ ಬೇಕಾದ್ರೂ ಮಾಡ್ಕೊಡಿ. ಲೇ, ಹಸುವಾಗ್ತಾ ಇದೆ, ತಿಂಡಿ ಕೊಡೆ.
ಅಯ್ಯಯ್ಯೋ, ಬೆಳಿಗ್ಗೆಯಿಂದ ನನ್ ಮಗು ಒಂದ್ ತೊಟ್ಟು ನೀರು ಕುಡ್ದಿಲ್ಲ, ನಿಮ್ಗಾಗ್ಲೇ ಹೊಟ್ಟೆ ಹಸಿತಾ ಇದ್ಯಾ? ನೋಡಿ, ಅವನ್ ಬಂದು ತಿಂಡಿ ತಿನ್ನೋವರೆಗೂ ಈ ಮನೆಯಲ್ಲಿ ಯಾರಿಗೂ ತಿಂಡಿನೂ ಇಲ್ಲ, ಏನೂ ಇಲ್ಲ.
ಈ ಫಿಗರ್ಗೆ ಇನ್ನೊಂದ್ ಚೂರ್ ಕಲರ್ ಇದ್ಬಿಟ್ಟಿದ್ರೆ ವರ್ಲ್ಡ್ ಫೇಮಸ್ ಆಗ್ಬಿಡ್ತಿದ್ದೆ. ಆದ್ರೂ ಪರವಾಗಿಲ್ಲ, ನಮ್ಮ ಜನಗಳ ಮಧ್ಯ ಎಷ್ಟಾದ್ರೂ ಫೇಮಸ್ ಮಾಡಿಸ್ತಿಲ್ಲ. ತುಂಬಾ thanks. ಪರಮ ಪೂಜ್ಯ ಮಾತಾ ಪಿತೃಗಳಿಗೆ ಪ್ರಣಾಮಗಳು.
ಬಾ ತಂದೆ, ಬೇಗ ಬಾ.
All it is coming fast, just a minute. ಆಹಾ ಅಮ್ಮ, ನೀನು ಮಾಡೋ ಇಡ್ಲಿ ಮಲ್ಲಿಗೆ ಹೂವ ತರ ಇರುತ್ತೆ. ಮಲ್ಲಿಗೆ ಹೂವ ಘಮಘಮ ಅನ್ನತ್ತೆ, ನೀನ್ ಮಾಡೋ ಇಡ್ಲಿ ರುಚಿ ರುಚಿಯಾಗಿರುತ್ತೆ, ವ್ಯತ್ಯಾಸ ಅಷ್ಟೇ.
ನೀನ್ ಜಾಣ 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 ಮರಿ ನೋಡು, ಒಂದೊಂದು ಇಡ್ಲಿ ಎಷ್ಟೆಷ್ಟು ಗಾತ್ರ ಇದೆಯೋ, ಎಷ್ಟು ತೂಕ ಇದೆಯೋ ಅಷ್ಟಷ್ಟು ಬೆಣ್ಣೆ ಬೆರೆಸ್ಕೊಂಡು ತಿನ್ಬೇಕು.
ಅಯ್ಯಯ್ಯೋ, ಬ್ಯಾಡಿ ಬ್ಯಾಡಿ, ಆ ತರ ತಿನ್ಬಿಟ್ರೆ ಅವಾಗ ಅವಾಗ ಇತ್ಲಿಗೆ ಗ್ರೀಸ್ಕೋ ಪ್ರೋಗ್ರಾಮ್ ಇದೆ.
ಏ
ಯಾಕೆ ಪಿತಾಮ ಗುರಾಯಿಸ್ತಾ ಇದ್ದಾರೆ?
ತಾವು ನೈವೇದ್ಯ ಸೇವಿಸಿದ್ರೆ ನಾವು ಒಂದಷ್ಟು ಹೊಟ್ಟೆಗೆ ಹಾಕೋಬಹುದು.
ಯಾಕೆ ಹೊಟ್ಟೆನಲ್ಲಿ ಇಲಿ ಗುಡುಗುಡ ಅಂತ ಓಡಾಡ್ತಿದೀಯೇ?
ಓಡಾಡ್ತಾ ಇಲ್ಲ, ಜಿಗಿದಾಡ್ತಾ ಇದೆ. 1 ಗಂಟೆ ಆಯ್ತಲ್ಲೋ, ತಿನ್ನಲೋ.
ಯಾಕೋ ಪಟೇಲ್ ಅವ್ರ ಮರ್ಯಾದೆ ಕಮ್ಮಿ ಆಗ್ತಿದೆ.
ಯಾಕ್ರಿ ಯಾಕ್ರಿ ಗದರ್ಸ್ತಾ ಇದ್ದೀರಾ?
ಅಬ್ಬಾ,
ಯಜಮಾನರು ಸ್ಪೀಡಾಗಿ ಪೋಣಿಸ್ತಾವ್ರೆ ಈ ನಾಯಿ ತರ. ನಮ್ಮ ಅಮ್ಮನ್ ಮಹಿಮೆ ಬಹಳ ಚೆನ್ನಾಗಿದೆ.
ಅಯ್ಯೋ, ಕಲ್ಸಿಕ್ತ ಮಗನ, ಉಗಿ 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 ಉಗಿ. ನಮ್ಮ ಮನೆ ಕೆಲ್ಸದವ್ರಿಗೆ ಅಕ್ಕಿಲ್ ಕಲ್ಲಾರ್ಸೋಕು ಸೋಂಬೇರ್ತನ, ಭಯ ಇಲ್ಲ ಭಕ್ತಿ ಇಲ್ಲ.
ಕಲ್ಸಿಕ್ತಾ ಮಗನೇ?
ಇಲ್ವಲ್ಲ,
ಮತ್ತೆ ಬಾಯಲ್ಲಿ ತುತ್ತು ಉಗ್ದಿದ್ಯಾಕೆ?
ಅಮ್ಮ ಉಗಿ ಎಂದು ಅದಕ್ಕೋಸ್ಕರ ಉಗಿದೆ.
ಅಲ್ವೇ, ಅವನ್ ತುತ್ತು ಯಾಕೆ ಉಗಿಸ್ದೆ?
ಆಹಾ, ಬಹಳ ಚೆನ್ನಾಗಿ ಕೇಳ್ತಾ ಇದ್ದೀರಾ. ಕಲ್ ಸಿಕ್ತು ಉಗಿಸ್ದೆ, ನನ್ ಮಗ ಕಲ್ ಕಡ್ದು ಹಲ್ ಮುರ್ಕೋಬೇಕೇನು? ಓ
ಚೆನ್ನಾಗಿದೆ ಚೆನ್ನಾಗಿದೆ. ಕಲ್ ಕಡ್ದವನ್ ನಾನು, ತುತ್ತು ಉಗ್ದವನ್ ಅವನು. ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗ್ ಬರೆ ಎಳೆದ್ರಂತೆ.
ಇನ್ನೊಂದೇ ಒಂದು.
ಪಟೇಲ್ ಸೆಂಟ್ರಿ
ಮೆತ್ತಿಗೆ ರಾಜ, ಮೆತ್ತಿಗೆ ಮೆತ್ತಿಗೆ. ಅಯ್ಯೋ, ನನ್ ಮಗನಿಗೆ ಎಲ್ಲಿ ದೃಷ್ಟಿ ಆಗ್ಬಿಡುತ್ತೋ ಏನೋ.
ಆಹಾ, ಈ ಮುಸುಡಿಗೆ ದೃಷ್ಟಿ ಬೇರೆ ಕೇಡು.
ರೀ ಸುಮ್ನೆ ಇಡ್ತೀರಾ? ಮಗನೇ, ಬಿಸಿಲು ಜಾಸ್ತಿ ಇದೆ, ಕಣ್ಣಡ್ಕೋಕ ರಾಜ.
ಸರಕ್.
ಆಹಾ, ಕನ್ನಡಕ ಹಾಕೊಂಡ್ಬಿಟ್ರೆ ಬರೀ ಹಲ್ ಕಾಣ್ತಿರುತ್ತಷ್ಟೇ.
ಏನಾದ್ರೂ ಒಂದು ಹೇಳ್ತಾನೆ ಇರ್ಬೇಕಾ? ಮಗನೇ, ಅಲ್ಲಿ ಇಲ್ಲಿ ಜಾಸ್ತಿ ಓಡಾಡ್ಬೇಡ, ಬೇಗ ಮನೆಗೆ ಬಂದ್ಬಿಡು.
ಓಕೆ.
ಇವನೆಲ್ಲಿ ನಿನ್ ಬಲಗೈ ಬಂಟ ಕಾಣಿಸ್ತಿಲ್ಲ?
ಸುತ್ತಮುತ್ತ ಯಾರು ಇಲ್ಲ,
ಆಹಾ, ಅಲ್ಲಿ ನೋಡಿ ಬರ್ತಾವನೆ, ರಾಮಾಯಣ ಪೂರ್ತಿ ಮಾಡ್ದವನು.
ನಾನು ನೀನು ಯಾರು ಇಲ್ಲ.
ಲೇ ಅಂಜಿ, ಯಾಕೋ ಇಷ್ಟು ಲೇಟು?
ನಮ್ಮ ಎದುರು ಮನೆ ಮುತ್ತಮ್ಮ ರಾಗಿ ತಗೊಂಡೋಗಿ ಮಿಷಿನ್ಗೆ ಹಾಕಿಸ್ಕೊಂಬಂದ್ಲು. ಬರೋಷ್ಟ್ರಲ್ಲಿ ಒತ್ತಾಗೋಯ್ತು ಪಟೇಲ್ರೆ.
ನೀನು ನನಗ್ ಮಾತ್ರ ಶಿಷ್ಯ ಅನ್ಕೊಂಡಿದ್ದೆ, ಈ ಮುತ್ತಮ್ಮನಿಗೂ ಶಿಷ್ಯ ಆಗ್ಬಿಟ್ಟಿದ್ಯಾ? ಏನೋ ಕೊಟ್ಲು ಮುತ್ತಮ್ಮ?
ಮುತ್ತಮ್ಮ 8 ಅಣಿ ಕೊಟ್ಟು 4 ಅಣಿ ವಾಪಸ್ ಕೊಡೋದ್ಲು, ಕೊಟ್ಬಿಟ್ಟು ಬರ್ತಾ ಇದ್ದೀನಿ.
ಅವಳ ಹತ್ರ ಚಿಲ್ಲರೆಗೆ ತಿರುಪೆ ಎತ್ತದಕ್ಕೆ ನಾಚಿಕೆ ಆಗೋದಿಲ್ವಾ ನಿನ್ಗೆ? ಏ ಬಾ ಹೋಗೋಣ.
ಈ ಬುಟ್ಟಿ ತಗೋ, ಬುಟ್ಟಿ ತಗೋ. ನೋಡು, ಒಂದ್ ಗಂಟೆ ಬಿಟ್ಕೊಂಡು ಹಣ್ಣಿನ ರಸ ಕುಡ್ಸು, ಇನ್ನೊಂದ್ ಗಂಟೆ ಬಿಟ್ಕೊಂಡು ಎಳ್ನೀರ್ ಕುಡ್ಸು, ಇನ್ನೊಂದ್ ಗಂಟೆ ಬಿಟ್ಕೊಂಡು ಹಣ್ಣು ತಿನ್ಸು.
ಆಯ್ತಮ್ಮ ಆಯ್ತಮ್ಮ ಆಯ್ತಮ್ಮ.
ಅದೆಲ್ಲ ಆದ್ಮೇಲೆ ಅದ್ರಲ್ಲಿ ಮಾತ್ರೆ ಇಟ್ಟಿದ್ದೀನಿ, ಅದ್ ಮಾತ್ರ ಮರೀದೆ ನನ್ ಮಗನ ಕೊಡು. ಸುಸ್ತು ಗಿಸ್ತು ಏನೂ ಇರಲ್ಲ.
ಅದ್ನೇರಮ್ಮ ಕೊಡೆ ಕೇಳಿದ್ದು?
ಅದೇ ಕಣೋ ನಮ್ ಡಾಕ್ಟ್ರು BN Gangadhara.
ಅಮ್ಮ ನಾನೇನ್ ಬರಲ್ಲ?
ಆಯ್ತು ರಾಜ, ಆಯ್ತು.
ಬಾ. ಐ ಐ
ಏನಾಯ್ತು ಏನಾಯ್ತು ಪುಟ್ಟ?
ಅಮ್ಮ, ಯಾಕೋ ಲಾಕೆಟ್ ಕಾಣಿಸ್ತಿಲ್ಲ.
ಲಾಕೆಟಾ? <laughs> ಲಾಕೆಟ್ಟು ಪಾಕೆಟ್ ಅಲ್ಲಿದೆ ರಾಜಾ.
ಆ ಈಗ ವರ್ಕೌಟ್ ಆಯ್ತು.
ಹುಷಾರು ಮಗ.
ಸರಿ, ನಾವೋಗಿ ಬರುವೆ,
ಆಹಾ, ಏನ್ ನೋಟ, ಏನ್ ಗಂಭೀರ.
ತಗಡು.
ಮತ್ತೆ ನೀ ಎಂತ ಬರುವೆ. ಸರಿ, ನಾವೋಗಿ ಬರುವೆ. ಸಂತೋಷ ಆಹಾ ಓಹೋ, ಸಂಗೀತ ಆಹಾ ಏಹೇ, ರಸಮಯ
ಆಹಾ, ಕೋಗಿಲೆ ಕಂಠ ಬಡ್ಡಿ ಮಗನೇ.
ನಮಸ್ಕಾರ ಪಟೇಲ್ರೆ.
ಸಂತೋಷ ಸುಖಮಯ ಸಂಗೀತ, ಹೊಸ ಹೊಸ ಭವ ತುಂಬಿ ನಸುನಗೆ ಒಮ್ಮೆ ಚಿಮ್ಮಿ ನನ್ನ ಮೈ ತುಂಬಿದೆ.
ಆ ಆ ಆ ನಮಸ್ತೆ. ನೆಲ್ಗಾಡು.
ನಿಮ್ ಕೈ ಮುಗಿದು ಕೇಳ್ಕೊತೀನಿ, ನಿಮ್ ಕಾಲ್ ಹಿಡಿದು ಬೇಡ್ಕೋತೀನಪ್ಪ.
ಏನ್ ನೋಡ್ತೀರ, ಬಿಸಾಕ್ರೋ.
ಅಯ್ಯಯ್ಯೋ ಬೇಡ್ರಪ್ಪ ಬೇಡ, ಸ್ವಲ್ಪ ದಿನ ತಡ್ಕೊಳ್ಳಿ, ಅಸ್ಲು ಬಡ್ಡಿ ಎಲ್ಲ ಕೊಟ್ಬಿಡ್ತೀನಪ್ಪ.
ಏಯ್, ಏನ್ ನಡೀತಿದೆ ಇಲ್ಲಿ?
ನಮಸ್ತೆ ಪಟೇಲ್ರೆ. ಈ ಅಮ್ಮ ಮಗಳು ಮದುವೆಗೆ ಅಂತ 10,000 ರೂಪಾಯಿ ಸಾಲ ತಕೊಂಡ್ಬಿಟ್ಟು ಅಸಲು ಇಲ್ಲ ಬಡ್ಡಿನೂ ಇಲ್ಲ, ಅದಕ್ಕೆ ಪಟೇಲ್ರೆ.
ಈ ಪಟೇಲನ್ಗೆ ಮರ್ಯಾದೆ ಐತೆ ತಾನೆ?
ಇದೇನ್ ಪಟೇಲ್ರೆ ಹಿಂಗ್ ಕೇಳ್ತೀರಾ? ಐತೆ ಪಟೇಲ್ರೆ.
ಒಂದ್ ಹೆಣ್ಮಗಳು ಮಾನ ತೆಗೆದಕ್ಕೆ ಮುಂಚೆ ಈ ಪಟೇಲನ ಮಾತು ಕೇಳ್ಬೇಕು ತಾನೆ?
ಪಟೇಲ್ರೆ ಅದು
ಏಯ್ ಮುಚ್ಚೋ ಬಾಯಿ, ನಮ್ ಪಟೇಲ್ರ ಮುಂದೆ ಬಾಲ ಬಿಸ್ತೀಯ. ಇವ್ರ ಕೋಪ ಹೆಂಗೆ ಅಂತ ಗೊತ್ತು ತಾನೆ? ಪಾತ್ರೆ ಸಾಮಾನೆಲ್ಲ ಹೆಂಗ್ ಹೊರಗಡೆ ಬಿಸಾಕ್ದೋ, ಮರ್ಯಾದೆಗೆ ಎಲ್ಲ ತಗೊಂಡೋಗ್ ಒಳಗಡೆ ಇಡೋ.
ಪಟೇಲ್ರೆ ದುಡ್ಡು.
ದುಡ್ಡ ನಾನ್ ಕೊಡೋದಿಲ್ಲ, ಕೊಡೋರ್ ಕೈಲಿ ಕೊಡಿಸ್ತೀನಿ. ಹೋಗಿ ನಮ್ಮಪ್ಪ ದೊಡ್ಡೇಗೌಡನಿಗೆ ನಾನ್ ಹೇಳ್ದೆ ಅಂತ ಹೇಳು, ನಿನ್ ದುಡ್ಡು ಕೊಡ್ತಾರೆ. ಏನ ಅಂಜೆ?
ಮಾತಾಡಂಗಿಲ್ಲ ಬಿಡಿ.
ಏಯ್ ಸಾಮಾನ್ಯ ಒಳಗಡೆ ಇಡ್ರ.
ದೇವ್ರು ನಿನ್ನನ್ನ 100 ವರ್ಷ ಚೆನ್ನಾಗಿಟ್ಟಿರ್ಲಪ್ಪ.
ನೀರಿನಲ್ಲಿ
ನನ್ ಮಗನೇ, ಅದಕ್ಕೂ ಸುಮ್ಮನೆ ಡಬ್ಬ. ಅಯ್ಯೋ, ಶ್ರೀ ತಾ ತಾ ಕೆಳಗೊಂದ್ ಯಾ,
ಶ್ರೀ ಸಾ ತಾಕೊಳ್ಬಂದ್ಯಾ?
ಸ್ವಲ್ಪ ನವರಂದ್ರ ಮುಚ್ತೀಯಾ? ಶ್ರೀ ತಾ
ಲೋ ಪಿಳ್ಳಗ್ಲ ಬರ ಇಲ್ಲಿ. ಅದ್ಯಾವ್ದ್ರಲ್ಲ ಪಿಕ್ಚರು?
ಸತ್ಯನಾರಾಯಣ ಪೂಜಾ ಫಲ.
ಸತ್ತಾಳ ಪೂಜಾ ಫಲನ ರೈಟ್ ಹೇಳಿ. ಯಾಳಾದ ಹುಡುಗರುಗಳು ಗೊತ್ತಿಲ್ಲ, ಮ್ಯಾಟ್ರು ನಮ್ಗೆ ಗೊತ್ತಿಲ್ವಲ್ಲ.
ನಮಸ್ಕಾರ ಪಟೇಲ್ರೆ, ಇದೇನ್ ವಾಲ್ ಪೋಸ್ಟರ್ ಮಾಡ್ಕೊಂಡು ಇಲ್ಲೇ ನಿಂತ್ಬಿಟ್ರೆ?
ನಿನ್ನ ನಮಸ್ಕಾರಕ್ಕೆ ಇಷ್ಟು ಬೆಂಕಿ ಹಾಕ. ಏಯ್ ತಿರುಪತಿ, ಇನ್ನು ಯಾವ್ದಾವ್ದೋ ಪಿಕ್ಚರ್ ಹಾಕೊಂಡಿದ್ಯಲ್ಲ, ಅವಾಗ ಅವಾಗ ನಮ್ಮ ಅಣ್ಣವ್ರ ಪಿಕ್ಚರ್ ಹಾಕ್ಬೇಕು ಅನ್ನೋ ಜ್ಞಾನ ಬೇಡವಾ ನಿಂಗೆ? ನಮ್ಮ ಪಟೇಲ್ರು ಅಣ್ಣವ್ರ ಭಕ್ತ ಅಂತ ಗೊತ್ತಿಲ್ಲ?
ಅಣ್ಣವ್ರ ಪಿಕ್ಚರ್ ಅಂದ್ರೆ 15,000 ರಿಂದ 25,000 ಕೇಳ್ತಾರೆ. ಅಷ್ಟೊಂದು ಹಣ ನಾನು ಎಲ್ಲಿಂದ ತರ್ಲಿ ಪಟೇಲ್ರೆ?
ನೀನ್ ಯಾಕೆ ಯೋಚನೆ ಮಾಡ್ತೀಯಾ? ನಾನ್ ಹೇಳ್ದೆ ಅಂತ ಹೋಗಿ ನಮ್ಮ ಅಪ್ಪನ್ಗೆ ಹೇಳು, ದುಡ್ಡು ನಿನ್ನ ಹುಡ್ಕೊಂಬರ್ತದೆ. ನೀನ್ ಏನ್ ಮಾಡ್ತೀಯ ಬಿಡ್ತೀಯೋ, ನಾನ್ ರಾತ್ರಿನೇ ಅಣ್ಣ ಅವ್ರ ಪಿಕ್ಚರ್ ನೋಡ್ಬೇಕು.
ಇಲ್ಲ ಅಂದ್ರೆ ಗೊತ್ತಲ್ಲ, ತಿಂಟೆ ಉಡಿಸು.
ಸರಿ ಪಟೇಲ್ರೆ.
ರೈಟ್ ಹೇಳು.
ಇಷ್ಟೊತ್ತಾಯ್ತು ಇನ್ನೂ ಬರ್ಲೇ ಇಲ್ವಲ್ಲ?
ನಮ್ಮ ನಾಡಿಗೆ ಸತ್ತಿ ಇಲ್ಲ.
ಅಯ್ಯೋ, ಮರ್ಡ್ರ ಬಿಡ್ತೀಯ ಕಣೋ, ಬೇಡ.
ನಮಸ್ಕಾರ ನಮಸ್ಕಾರ.
ಸಣ್ಣ ಮಾಡ್ಕೋ, ಕೂತ್ಕೊಳ್ಳಿ. ಪಿರಿಯಾಪಟ್ಟಮ್ಮ ಬೆಚ್ಚಿ.
ಇದೇನ್ ಪಟೇಲ್ರೆ ಕಾಲ್ಗಳು ಹಿಂಗ್ ಬಿದ್ದಾವೆ?
ತಾವ್ ಎಂಟ್ರಿ ಕೊಟ್ರಲ್ಲ ಅದಕ್ಕೆ.
ಅಯ್ಯೋ ಕೆಟ್ಟ ಕರಡು.
ಆರೋಗ್ಯ ಸರಿ ಇಲ್ಲ. ಗುರುವೇ, ಇರೋ ಬರೋ ದುಡ್ಡೆಲ್ಲ ಖಾಲಿ ಆಗೋ ಪ್ರೋಗ್ರಾಮ್ ಇದೆ.
ನವರಂಧ್ರಗಳನ್ನ ಮುಚ್ತೀರಾ?
ಅಲ್ವೇ, ಯಾರ್ದೋ ಮನೆ ಜಪ್ತಿ ಆದ್ರೆ ಇವನ್ಗೇನೆ ಬಂತು? ನೀನು ಅವನಿಗೆ 10,000 ರೂಪಾಯಿ ಕೊಡೋವರೆಗೂ ಬಿಟ್ಟಿಯಾ?
ಹೋಗ್ಲಿ ಬಿಡ್ರಿ, ಪಾಪ ಬಡವರಿಗೆ ತಾನೇ ಸಹಾಯ ಮಾಡ್ದ. ದಾನ ತಗೊಂಡವ್ರು ನೀನ್ 100 ವರ್ಷ ಚೆನ್ನಾಗಿರಪ್ಪ ಅಂತ ನಮ್ ಮಗನ ಆಶೀರ್ವಾದ ಮಾಡ್ತಾರೆ. ಅಷ್ಟು ಸಾಲ್ದ?
ಆ ಒಬ್ಬೊಬ್ರು ಆಶೀರ್ವಾದ ಮಾಡೋದಕ್ಕೆ ನಾನು 10,000 ರೂಪಾಯಿ ಕೊಡ್ತೀನಿ. ಹುಚ್ಚಿ ತರ ಮಾತಾಡ್ಬೇಡ.
ಹೌದು, ನನ್ ಮಗನ ವಿಷಯ ಬಂದ್ರೆ ನಾನು ಹುಚ್ಚಿನಪ್ಪ.
ಅದು ಹೋಗ್ಲಿ, ಇವನಿಗೆ ರಾಜ್ಕುಮಾರ್ ಪಿಕ್ಚರ್ ನೋಡ್ಬೇಕು ಅಂತ ಆಸೆ ಆದ್ರೆ ಪ್ಯಾಟೆಗೆ ಹೋಗಿ ನೋಡ್ಕೊಂಡ್ ಬರ್ಲಿ. ನಾನೇನ್ ಬೇಡ ಅಂತಿದ್ನ? ಅದಕ್ಕಾಗಿ 25,000 ರೂಪಾಯಿ ಖರ್ಚು ಮಾಡ್ಸಿದ್ನಲ್ಲೇ.
ಅದು ಬಂದರಿ.
ಅಯ್ಯೋಯ್ಯೋ, ಮಾತಾಡ್ಬೇಡ, ಬರ್ಲಿ ಅವನು.
Mister Manohar, you know Vishwanath?
ಯಾವ ವಿಶ್ವನಾಥ್?
ಬಾಕ್ಸರ್ ವಿಶ್ವನಾಥ್. 25 ವರ್ಷಗಳ ಹಿಂದೆ ನಿಮ್ಮ ಜೊತೆನಲ್ಲಿದ್ನಲ್ಲ, ಅವನ ಮಗ ನಾನು. ನೀವುಗಳೆಲ್ಲ ಸೇರ್ಕೊಂಡು ನಮ್ಮಪ್ಪನ ಕೊಟ್ಟು ಕಳಿಸಿದ್ರಲ್ಲ ಸಾಲ, ಆ ಸಾಲನ ನಾನು ತೀರಿಸ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀನಿ.
ವಡಿ ಗುರುವೇ, ಅಯ್ಯೋ ವಡಿ ವಡಿ ಗುರುವೇ.
ಪಟೇಲ್ರೆ, ಕೋಪ ಮಾಡ್ಕೋಬೇಡಿ, ಸಮಾಧಾನ ಮಾಡ್ಕೊಂಡು ಕೂತ್ಕೊಳ್ಳಿ, ಕೂತ್ಕೊಂಡು ನಡಿ.
ಒಂದ ನಾನು
ಅಯ್ಯೋ, ನೀನ್ ಬೈ ಕಡೆ ಬೈ ಕಡೆ, ಪಟೇಲ್ರ ಮುಂದೆ ಪೋಸ್ ಕೊಡ್ತಾ ಇದ್ಯಾ? ಆ ಕಡೆ ಕೂತ್ಕೋ. ಬದ್ಮಾಸ್, ಮುಂದೆ ನೋಡು. ನಿಮ್ಮ ಅಜ್ಜಿ ಸತ್ತೋಗವಳ?
ಇಲ್ಲ. ಯಾಕೆ?
ಮತ್ತೆ ಯಾಕೆ ಚಪ್ಪಾಳೆ ಹೊಡಿಲಿಲ್ಲ? ನಮ್ ಪಟೇಲ್ರು ಖುಷಿಯಾಗಿರೋದ್ ಕಾಣಿಸ್ತಾ ಇಲ್ಲ ನಿಂಗೆ? ಹೊಡಿಯ ಚಪ್ಪಾಳೆ, ಹೊಡಿ.
ಗಂಟೆ 12 ಆಯ್ತು, ಹೋಗಿ ಮಲ್ಕೊಳ್ಳಿ.
ಅವನ್ ಮನೆಗೆ ಬರದೇ ಹೊರತು ನಾನು ಮಲಗಲ್ಲ, ನೀನ್ ಬೇಕಾದ್ರೆ ಹೋಗಿ ಮಲಕೋ.
ರೀ, ಮಗ ಮನೆಗ್ ಬರ್ದಿರಾ, ಊಟ ಮಾಡ್ದಿರಾ, ನಿದ್ದೆ ಮಾಡ್ದಿರಾ, ನಾನು ಯಾವತ್ರೀ ಮಲ್ಕೊಂಡಿದ್ದೀನಿ.
ಆಹಾ, ಮಹಾ ಗನಂದಾರಿ ಮಗ ಅವ್ನು. ನಿನ್ಗೊಬ್ಬನಿಗೆ ಅಲ್ಲ ಕಣೆ ಮಗ, ನನಗೂ ಮಗ. ಅವನ್ ನೋಡ್ದೆ ನಾನು ಯಾವತ್ತು ಮಲಗಿದ್ದೀನಿ
ಆಹಾ, ಮಗನ್ ಮೇಲೆ ಹೊಟ್ಟೆ ತುಂಬಾ ಪ್ರೀತಿ, ಬಾಯಿ ತುಂಬಾ ಬೈಗಳ. ನಿಮ್ ಬುದ್ಧಿ ನನಗ್ ಗೊತ್ತಿಲ್ವಾ?
ನೋಡೆ. ನಿನ್ ಪ್ರೀತಿ ಅವನ್ ಹಾಳು ಮಾಡ್ದಿದ್ರೆ ಸಾಕು.
ಹಾಳಾಗೋಗ್ಲಿ ಅಂತ ಯಾವ ತಾಯಿನೂ ಬಯಸೋದಿಲ್ಲ ರೀ. ತಂದೆ ತನ್ನ ಪ್ರೀತಿನ ಮನಸ್ಸಲ್ಲೇ ಬಚ್ಚಿಟ್ಕೊಂಡಿದ್ರೆ ತಾಯಿ ತನ್ನ ಪ್ರೀತಿನ ತೋರಿಸ್ತಾಳೆ. ಅದಕ್ಕೆ ಹೇಳೋದು, ಅಪ್ಪ ಅಪ್ಪನೇ, ಅಮ್ಮ ಅಮ್ಮನೇ.
ಯಾಕಮ್ಮ ಕಣ್ಣೀರು?
ಸಂತೋಷಕ್ಕೆ ಕುಮಾರ್, ನನ್ನ ಜೀವನ ಎಲ್ಲ ಬರೀ ಸಂಕಟ, ನೋವು, ದುಃಖದಲ್ಲಿ ಕಳಿಬೇಕು ಅನ್ನೋ ಅನ್ಕೊಂಡಿದ್ದೆ. ಇವತ್ತು ನೀನು ಹೆತ್ತ ತಾಯಿ ಋಣಾನ ತೀರ್ಸಿದೆ.
ಅಮ್ಮ, ಅಮ್ಮ, ಅಮ್ಮ,
ತಾಯಿಗೆ ತಕ್ಕ ಮಗ ನೀನು, ತಾಯಿಗೆ ತಕ್ಕ ಮಗ. ಇವತ್ತು ಇವತ್ತು ನನಗೆ ಆಗ್ತಾ ಇರೋ ಆನಂದ ತಡ್ಕೊಳಕ್ಕೆ ಆಗ್ತಾ ಇಲ್ಲಪ್ಪ, ತಡ್ಕೊಳಕ್ಕೆ ಆಗ್ತಾ ಇಲ್ಲ.
ಅಮ್ಮ, ಅಮ್ಮ.
ನನ್ ಗಂಡ, ನನ್ ದೇವರು, ದೇವ್ರನ್ನ ಕೊಂದು ನನ್ನ ಮಾಂಗಲ್ಯ ಕಸ್ಕೊಂಡ ಕಟ್ಗೆ ಮೇಲೆ
ಅಳ್ಬೇಡಿ ಪಟೇಲ್ರೆ, ನೀವತ್ರ ನಂಗೂ ಅಳು ಬಂದ್ಬಿಡುತ್ತೆ.
ಅಂಜಿ, ಈ ಸೀರೆ ಒಂದ್ಸರಿ ಹಾಕ್ಸೋ.
ಆಯ್ತು ಪಟೇಲ್ರೆ. ಲೇ ಮಹೇಂದ್ರ, ಹಂಗೆ ಹಿಂದೆ ಕೊಡ್ಕ, ಈ ಸೀನ್ ಇನ್ನೊಂದ್ ಕಿತ ಹಾಕು.
ಏಯ್, ಏನ್ ಸಿನಿಮಾ ನೋಡ್ತಿದ್ದೀರೋ ತಮಾಷೆ ಮಾಡ್ತಿದ್ದೀರೋ?
ಏಯ್, ಯಾವನವನಂತಿದ್ದು? ಏಯ್, ಪಿಕ್ಚರ್ ನಿಲ್ಸೋ, ಲೈಟ್ ಹಾಕೋ. ಏಯ್ ನನ್ನ ಮಗನೇ, ಪುಕ್ಸಟ್ಟೆ ಪಿಕ್ಚರ್ ನೋಡಕ್ ಬಂದಿದ್ದು ಅಲ್ದೆ ನಮ್ ಮೇಲೆ ರೋಪ್ ಹಾಕ್ತೀಯನೋ? ನನ್ ಮಗನೇ ಗೊತ್ತೇನ ನಿನ್ಗೆ, ನಮ್ ಪಟೇಲ್ರು ಅಣ್ಣ ಅವ್ರ ಪಿಕ್ಚರ್ ನೋಡಕ್ಕೋಸ್ಕರ 25,000 ರೂಪಾಯಿ ಖರ್ಚು ಮಾಡಿದ್ದಾರೆ ಕಣೋ.
ತಪ್ಪಾಯ್ತಣ್ಣ, ಗೊತ್ತಿರ್ಲಿಲ್ಲ.
ನಮ್ಮನ್ನ ಅರ್ಥ ಮಾಡ್ಕೊಳ್ರು. ಏಯ್, ಲೈಟ್ ಆಫ್ ಮಾಡೋ, ಪಿಕ್ಚರ್ ಹಾಕೋ.
ರೀ, ನನ್ ಮಗ ಕಷ್ಟಪಟ್ಟು ಸಿನಿಮಾ ನೋಡ್ಕೊಂಡು ಸುಸ್ತಾಗಿ ಬಂದಿರ್ತಾನೆ, ದಯವಿಟ್ಟು ಅವ್ನ್ ಬೈಬೇಡ್ರಿ.
ನೋಡು, ನೀ ಸುಮ್ಮನಿರು.
ರೀ ರೀ ರೀ.
ಆಹಾ, ಆಂಜಿ, ನೀನ್ ಏನೇ ಹೇಳು, ಅಣ್ಣ ಅವರು ನಗ್ಸೋದ್ರಲ್ಲಿ ಸೂಪರು, ಅಳಿಸೋದ್ರಲ್ಲಿ ಬಂಬಾಟು. ಆ ವಯ್ಯನ್ಗೆ ಏನೇ ರೋಲ್ ಕೊಟ್ರು ಉಡಾಯಿಸ್ಬಿಡ್ತಾನಲ್ಲಯ್ಯ.
ಹೌದು ಪಟೇಲ್ರೆ, ಅವರು ಕನ್ನಡದ ಕಣ್ಮಣಿ. ಪಟೇಲ್ರೆ, ನಾನ್ ನಿಮ್ಗೆ ಅರ್ಜೆಂಟ್ ಆಗಿ ಒಂದು ಐಡಿಯಾ ಕೊಡ್ಬೇಕು ಅಂತಿದ್ದೀನಿ.
ಐಡಿಯಾ? ಏನ್ ಐಡಿಯಾ ಅದು?
ಈಗ ನಾವು ನೋಡ್ಕೊಂಡ್ ಬಂದ್ವಲ್ಲ ಟೆಂಟ್ ನಲ್ಲಿ ಸಿನಿಮಾ, ಅಣ್ಣವ್ರ ಹಾಕೊಂಡಿದ್ರಲ್ಲ, ಆ ತರದೊಂದು ನೀವು ಡ್ರೆಸ್ ಹೊಲ್ಸ್ಕೋಬೇಕು. ಆ ಡ್ರೆಸ್ ನಲ್ಲಿ ಒಂದು ದೊಡ್ಡ ಫೋಟೋ ತೆಗೆಸ್ಕೋಬೇಕು. ಆ ಫೋಟೋನ ತಗೊಂಬಂದು ನೀವು ಮನೆಗೆ. ಅಯ್ಯಪ್ಪ, ಹಂಗಂತ ನಾನ್ ಹೇಳಿಲ್ಲ. ಆ ಟೆಂಟ್ ನಲ್ಲಿ ಕೂತಿದ್ನಲ್ಲ ಉರ್ಸಿದ್ದಪ್ಪ, ಆ ನನ್ ಮಗ ಹಾಗಂತಿದ್ದ.
ಏನ್ ಯಜಮಾನ್ರು ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಿ?
ಅರ್ಜೆಂಟ್ ಅಲ್ಲಿ ಅಮ್ಮ ನೋಡ್ಬೇಕು ಅನ್ಸ್ತು ಬಂದ್ಬಿಟ್ಟೆ. ಅದ್ ಸರಿ, ನೀವೇನ್ ಪ್ರತ್ಯಕ್ಷ ಆಗ್ಬಿಟ್ರಲ್ಲ, ಪಾಚ್ಕೊಂಡಿಲ್ವೇ?
ಕೆಲ್ ಬೀಳ್ತೀಯೋ ಪಾಪಿ ನನ್ನ ಮಗನೇ.
ಪಾಪಿ ನನ್ನ ಮಗ, ಮತ್ತೆ ಊರವರೆಲ್ಲ ನನ್ನ ಪುಣ್ಯಾತ್ಮ ಅಂತಾರಲ್ಲ.
ಹೌದು ಅಂತಾರೆ. ಅತ್ತೆ ಆಸ್ತಿನ ಅಳಿಯ ದಾನ ಮಾಡಿದ್ರೆ ಪುಣ್ಯಾತ್ಮನು ಅಂತಾರೆ, ದಾನಶೂರ ಕರ್ಣನು ಅಂತಾರೆ ಅಲ್ವೋ? ಈಗ ದಿನ ಸಾವಿರಾರು ರೂಪಾಯಿ ಬೋಳಿಸ್ತಾ ಇದ್ದೀಯಲ್ಲ, ನಿನ್ ತಲೆಯಲ್ಲಿ ಬುದ್ಧಿಗಿದ್ದಿದ್ಯಾ?
ಬೋಡ್ಸಕ್ಕೆ ಬುದ್ಧಿ ಯಾಕು ಬೇಕು ಪಿತಾಮಹ, ಬ್ಲೇಡ್ ಇದ್ರೆ ಸಾಲ್ದೆ.
ಯಾಕೆ ಮಗನ ಇಷ್ಟೊತ್ತು?
ಅಮ್ಮ, ಟೆಂಟ್ ಅಲ್ಲಿ ಸಿನಿಮಾ ನೋಡ್ತಿದ್ದೆ. ಆ ಸಿನಿಮಾದಲ್ಲಿ ಅಣ್ಣವರು ಅವ್ರ ಅಮ್ಮನ ನೆನ್ಸ್ಕೊಂಡ್ ಗೊಳೋ ಅಂತ ಅಳ್ತಾ ಇದ್ರು. ನನ್ಗೆ ನಿನ್ ನೆನಪಾಯ್ತು. ಸಿನಿಮಾ ಅರ್ಧಕ್ಕೆ ನಿಲ್ಸಿ ಓಡೋಡ್ ಬಂದೆ. ಇಲ್ಲಿ ನೋಡಿದ್ರೆ ಅಪ್ಪ ಬೆಂಡೆತ್ತವನೆ.
ಏಯ್, ನಿನ್ನ ಇವತ್ತೇ ಕೊನೆ. ಇನ್ನೊಂದ್ ಸಲ ಹೀಗೇನಾದ್ರೂ ದುಡ್ಡು ಪೋಲ್ ಮಾಡಿದ್ಯೋ ಕೈ ಕಾಲು ಮುರಿದು ಬಿಡ್ತೀನಿ, ಹುಷಾರ್.
ಯಾಕಪ್ಪ ದುಡ್ಡು ದುಡ್ಡು ಅಂತ ಬಡ್ಕೊಂತೀಯ? ಇಷ್ಟಕ್ಕೂ ಈ ಆಸ್ತಿ ನೀನಾ ಸಂಪಾದನೆ ಮಾಡಿದ್ದು? ಸಂಪಾದನೆ ಮಾಡಿದ್ದು ನಮ್ಮ ತಾತಾಶ್ರೀಯವರು. ಅಂದಮೇಲೆ ಈ ಆಸ್ತಿ ಮೊಮ್ಮಗಾಶ್ರೀಗೆ ತಾನೇ ಬರಬೇಕು. ಅಲ್ಲ ಕಣ ಅಂಜಿ, ಮೊನ್ನೆ ನಾವು ಟೌನ್ಗೆ ಹೋಗಿದ್ದಾಗ ಲಾಯರ್ ಏನ್ ಹೇಳ್ತಿದ್ದೋ?
ತಾತನ ಆಸ್ತಿ ಮೊಮ್ಮಗನಿಗೆ ಬರ್ಬೇಕು ಅಂತ.
ಹೇಳು.
ಲಾಯರ್ ಹತ್ರ ಹೋಗಿದ್ರೇನೋ ಬೋಳಿ ಮಗನೇ, ನಿನ್ನ ಏನ್ ಮಾಡ್ತೀನಿ ಗೊತ್ತಾ ಈಗ?
ಕೆಳ ತಗೊಂಡ ಜೂಟ್.
ಗಂಗಾ ಗಂಗಾ ಗಂಗಾ, ಏನಾಯ್ತೆ ಏನಾಯ್ತೆ ಗಂಗಾ?
ಅಯ್ಯೋ, ಎದೆ ನೋಡ್ತಾ ಇದ್ದೀರಿ.
ಅಯ್ಯೋ, ಏ ಏನು ಗೂಬೆಗಳ ತರ ನೋಡ್ತಾ ನಿಂತಿದ್ದೀರಿ? ಹೋಗ್ ಡಾಕ್ಟರ್ನ ಕರ್ಕೊಂಬಂದ್ರು.
ಅಂಜಿ, ಡಾಕ್ಟರ್ ಕರ್ಕೊಂಬರೋಣ.
ಏನಾಯ್ತಮ್ಮ ಗಂಗಾ, ಏನಾಯ್ತೆ?
ನೋಡ್ತಾ ಇದ್ದೀರಿ.
ಅಯ್ಯೋ.
ಅಂಜಿ, ಆಕ್ಟ್ ಮಾಡಿದ್ರಲ್ಲಿ ಅಣ್ಣವರೇ ಫಸ್ಟ್, ನಮ್ಮಮ್ಮನೇ ಸೆಕೆಂಡು.